ನೀವು ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಐಟಮ್ಸ್ ತಗೊಂಡು ಬಂದೆ ನಾನೀಗ ಮಾರ್ಕೆಟಿಂದ ಬರುವಾಗ. ಇನ್ನೊಂದು ಬಾದಾಮಿ ಅಂತ ಇಂಡಿಯಾದ್ದು, ಇದು 9 ರೂಪಾಯಿ, 8.95 ಕೆಜಿಗೆ 9 ರೂಪಾಯಿ ಅಂದರೆ ಇಂಡಿಯಾದು 200 ದಿರಾಮ್, 200 ರೂಪಾಯಿ ಆಯಿತು. 9 ದಿರಾಮ್ ಅಂದರೆ ಇಂಡಿಯಾದು 200 ರೂಪಾಯಿ ಆಯಿತು. ನೋಡಿ, ಇವಾಗ ಈ ಥರ ಬರುತ್ತೆ. ಅಂದರೆ ಇದು ಪ್ಲಾಸ್ಟಿಕ್ ಟೈಪ್, ಹಿಂಗೆ ಮಾಡಿದರೂ ಏನಾಗಲ್ಲ. ನೋಡಿ, ಇದು ಪ್ಲಾಸ್ಟಿಕ್, ನೀರಲ್ಲಿ ಹಾಕಿದರೆ ಏನಾಗಲ್ಲ. ಹಿಂಗೆ ಮಾಡಿದರೂ, ಕಟ್ ಮಾಡಲಿಕ್ಕೆ ಟ್ರೈ ಮಾಡಿದರೂ ಕಟ್ ಆಗಲ್ಲ. ಪ್ಲಾಸ್ಟಿಕ್ ನೋಟ್ ಬರುತ್ತೆ ಇವಾಗ. ಅಂದರೆ ಒಂದು ನೋಡಿ, ನಮ್ಮ ಫ್ರೆಂಡು ರವಾ ದೋಸೆ ಮಾಡ್ತಿದ್ದಾರೆ. ನೋಡಿ, ದೋಸೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಅವರಿಗೆ ರಜೆ ಇಲ್ಲ, ಡ್ಯೂಟಿ ಇದೆ, ಸೆಕೆಂಡ್ ಶಿಫ್ಟ್ ಮಧ್ಯಾಹ್ನ ನಂತರ. ಹಾಗೆ. ಹಾಂ, ದಿನೇಶ, ದಿನೇಶ್ ಅವ್ರು ನೈಟ್ ಶಿಫ್ಟ್ ತಾನೆ? ನೈಟ್. ನೋಡ್ತಾ ಇರ್ಬೋದು, ಇದು ರೈಸ್ ಅಂದರೆ ಚಿಕ್ಕ ರೈಸ್, ಇದು ಬಾಸ್ಮತಿ ರೈಸ್ ಬರುತ್ತಲ್ಲ ಅದಲ್ಲ, ಜೀರಾ ಸಾಂಬಾರ್ ರೈಸ್ ಅಂತಾರೆ ಅದು. ಸಣ್ಣ ರೈಸ್, ಒಳ್ಳೆಯದಾಗುತ್ತೆ ಟೇಸ್ಟ್ ಇದ್ರೆ ಅದು ಬಿರಿಯಾನಿ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Hi friends, welcome back to our YouTube channel. Just ಇವಾಗ ಎದ್ದೆ ಅಷ್ಟೇ, ಎದ್ದು ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಟೀ ಕುಡಿಲಿಕ್ಕೆ ಹೋಗಬೇಕು. ಇವಾಗ ಅಂದರೆ ರಂಜಾನ್ ಟೈಮು, ಎಲ್ಲ ಶಾಪು ಜಾಸ್ತಿಯಾಗಿ ಹೋಟೆಲೆಲ್ಲ ಬಂದಿರುತ್ತೆ, ಖಾಲಿ ಪಾರ್ಸಲ್ ಮಾತ್ರ ಕೊಡ್ತಾರೆ. ಆದರೆ ಇಲ್ಲೊಂದು ಕೇರಳದವ್ರದ್ದು ಹೋಟೆಲ್ ಇದೆ, ಟೇಸ್ಟ್ ಆಫ್ ಕೇರಳ ಅಂತ. ಅದು ಓಪನ್ ಇರುತ್ತೆ, ರಂಜಾನ್ ಟೈಮಲ್ಲಿ ಓಪನ್ ಇರುತ್ತೆ, 24 ಅವರ್ಸ್ ಓಪನ್ ಇರುತ್ತೆ. ಹಾಗಾಗಿ ಅಲ್ಲಿ ಹೋಗಿ ಟೀ ಕುಡಿದು ಆಮೇಲೆ ಅಲ್ಲೇ ಪಕ್ಕದಲ್ಲಿ ಪಾರ್ಕು ಇದೆ, ಅಲ್ಲಿ ಮಾರ್ಕೆಟಿಂಗ್ ಎಲ್ಲ ಮಾಡಬೇಕು. ವಾರಕ್ಕೆ ಏನೆಲ್ಲ ಐಟಮ್ ಬೇಕು ಅದನ್ನು ಮಾರ್ಕೆಟ್ ಮಾಡಿ ಈಗ ತರಬೇಕು. ಜಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮಾರ್ಕೆಟ್ಗೆಲ್ಲ ಹೋಗಿ ಬಂದೆ. ಮಾರ್ಕೆಟಿಂದ ಏನೆಲ್ಲ ತಂದೆ ಅಂತ ತೋರಿಸ್ತೇನೆ ನಿಮಗೆ. ಇದು ಕ್ಲೀನಿಂಗ್ ಸ್ಪಾಂಜ್ ತಂದೆ, ಪಾತ್ರೆ ತೊಳಿಲಿಕ್ಕೆ ಬೇಕಾಗುತ್ತೆ, ಅದಕ್ಕೆ ತಗೊಂಡು ಬಂದೆ ಕ್ಲೀನಿಂಗ್ ಸ್ಪಾಂಜ್. 5 ಪೀಸ್ ಇದೆ ಇದು. ಮತ್ತು ಒಂದು ಕೇಕ್ ತಗೊಂಡು ಬಂದೆ. ಕೇಕ್ ಅಂದರೆ ಕೇಕಿದ್ದು ಸ್ಮಾಲ್ ಪೀಸ್ ತೋರಿಸ್ತೇನೆ ನಿಮಗೆ. ಇದೊಂದು ಸ್ಮಾಲ್ ಪೀಸ್ ಕೇಕ್ ತಗೊಂಡು ಬಂದೆ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ತಗೊಂಡು ಬಂದೆ. ಆರೆಂಜ್ ತಗೊಂಡು ಬಂದೆ. ಇದು ಟರ್ಕಿದ್ದು ತಗೊಂಡು ಬಂದೆ. ಚಿಕ್ಕ ಚಿಕ್ಕದಿದೆ, ಒಳ್ಳೆ ಸ್ವೀಟ್ ಆಗಿರುತ್ತೆ ಇದು. ಬೀಟ್ರೂಟ್ ತಗೊಂಡು ಬಂದೆ. ಮತ್ತು ಫ್ರೆಶ್ ಚಿಕನ್ ತಗೊಂಡು ಬಂದೆ. ಇದು 800 ಗ್ರಾಮ್ಸ್ ಇದೆ, ಒಬ್ಬನಿಗೆ ಸಾಕಾಗುತ್ತೆ 800 ಗ್ರಾಮ್. ಇದು ಕಟ್ ಮಾಡಿ ಪೀಸ್ ಮಾಡಿ ಕೊಡ್ತಾರೆ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, 800 ಗ್ರಾಮ್ ಅಂತ ಬರೆದಿದ್ದಾರೆ. ಫ್ರೆಶ್ ಚಿಕನನ್ನು ಕಟ್ ಕಟ್ ಮಾಡಿ ಕೊಡ್ತಾರೆ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಮಾಡಿ ಕೊಡ್ತಾರೆ. ಮತ್ತು ಒಂದು ಸೆನ್ಸೋಡೈನ್ ತಗೊಂಡೆ. ಸೆನ್ಸೋಡೈನ್ ಇದರಲ್ಲಿ ಪೇಸ್ಟ್ ಬರುತ್ತೆ, ಬ್ರಷ್ ಬರುತ್ತೆ ಮತ್ತು ಮೌತ್ ವಾಶ್ ಬರುತ್ತೆ. ನಮಗೆ ಮೂರು ಇದರಲ್ಲಿ ಒಂದರಲ್ಲೇ ಬರುತ್ತೆ. ಹಾಗಾಗಿ ಇದನ್ನು ತಗೊಂಡೆ. ಇದಕ್ಕೆ ಇಂಡಿಯಾದಲ್ಲಿ ತುಂಬ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಆದರೆ ಇಲ್ಲಿ 30 ದಿರಮ್ ಕೊಟ್ಟೆ. 30 ದಿರಮ್ ಅಂದರೆ ಇಂಡಿಯಾದ್ದು 665, ಅಷ್ಟು ರುಪೀಸ್ ಇಲ್ಲೇ ಆಗುತ್ತೆ ಒಂದು ಸೆನ್ಸೋಡೈನ್ ಪೇಸ್ಟಿಗೆ. ಮತ್ತೊಂದು ಸಂತೂರ್ ಸೋಪ್ ತಗೊಂಡೆ. ನೀವು ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಐಟಮ್ಸ್ ತಗೊಂಡು ಬಂದೆ ನಾನೀಗ ಮಾರ್ಕೆಟಿಂದ ಬರುವಾಗ. ನಾನೀಗ ಶಾಪಿಂದ ಬರುವಾಗ ಒಂದು ಮಾವಿನ ಹಣ್ಣು ತಗೊಂಡು ಬಂದೆ, ಮ್ಯಾಂಗೋ ಬಾದಾಮಿ ಅಂತ ಇಂಡಿಯಾದ್ದು. ಇದು 9 ರೂಪಾಯಿ, 8.95 ಕೆಜಿಗೆ. 9 ರೂಪಾಯಿ ಅಂದರೆ ಇಂಡಿಯಾದು 200 ದಿರಾಮ್, 200 ರೂಪಾಯಿ ಆಯಿತು. 9 ದಿರಾಮ್ ಅಂದರೆ ಇಂಡಿಯಾದು 200 ರೂಪಾಯಿ ಆಯಿತು. ನೋಡಿ, ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅಷ್ಟು ಯೆಲ್ಲೋಯಿಶ್ ಇಲ್ಲ, ಸರಿಯಾಗಿ ಹಣ್ಣಾಗಿಲ್ಲ ಅನ್ನಿಸುತ್ತೆ. ನೋಡಬೇಕು ಇವಾಗ ಒಂದು ತಿಂದು. ಅದು ಒಳ್ಳೆ ಪರಿಮಳ ಬರ್ತಿದೆ, ಅದಕ್ಕೆ ತಗೊಂಡೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಯಿತು. ಇವಾಗ ಸೆಲೂನ್ಗೆ ಹೋಗಬೇಕು. ಹೊರಗಡೆ ತುಂಬ ಬಿಸಿಲಿದೆ, ಆದರೂ ಸೆಲೂನ್ಗೆ ಹೋಗಲೇಬೇಕು ಇವಾಗ. ಯಾಕಂದರೆ ಇವತ್ತು ರಜೆ ಇದೆ ಅಲ್ಲ, ಇವತ್ತು ಹೋದರೆ ಆಯಿತು. ಇಲ್ಲಾಂದರೆ ಸ್ವಲ್ಪ ಉದಾಸೀನ ಮಾಡಿ ಕೂತ್ರೆ ಮತ್ತೆ ಹೋಗಲಿಕ್ಕೆ ಮನಸ್ಸಾಗಲ್ಲ. ಹಂಗೆ ಹೋಗಬೇಕು ಈಗ ಸೆಲೂನ್ಗೆ. ಇದು ನೋಡಿ, ಇದು UAEದು ಕರೆನ್ಸಿ ಈ ಥರ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ಎಷ್ಟು ದಿರಮ್ ಅಂದರೆ ನಮಗೆ ಈ ಕಡೆಯಿಂದ ಗೊತ್ತಾಗಲ್ಲ. ಈ ಕಡೆ ಬಂದರೆ 50 ಅಂತ, 50 ದಿರಮ್ ಅಂತ ಬರ್ದಿದೆ ನೋಡಿ. 50 ದಿರಮ್, 50 ಅಂತ ಬರೆದಿದೆ. ನೋಡ್ತಿರ್ಬೋದು ಯಾವಾಗ ಪ್ರಿಂಟ್ ಆಗಿದ್ದು, 2016ರಲ್ಲಿ ಪ್ರಿಂಟ್ ಆಗಿದೆ ಇದು ನೋಟು. ಈ ಥರ ಇರುತ್ತೆ. ಇವಾಗಿನ ನೋಟ್ ನೋಡಿ, ಇವಾಗ ಈ ಥರ ಬರುತ್ತೆ. ಅಂದರೆ ಇದು ಪ್ಲಾಸ್ಟಿಕ್ ಟೈಪ್, ಹಿಂಗೆ ಮಾಡಿದರೂ ಏನಾಗಲ್ಲ. ನೋಡಿ, ಇದು ಪ್ಲಾಸ್ಟಿಕ್, ನೀರಲ್ಲಿ ಹಾಕಿದರೆ ಏನಾಗಲ್ಲ. ಹಿಂಗೆ ಮಾಡಿದರೂ, ಕಟ್ ಮಾಡಲಿಕ್ಕೆ ಟ್ರೈ ಮಾಡಿದರೂ ಕಟ್ ಆಗಲ್ಲ. ಪ್ಲಾಸ್ಟಿಕ್ ನೋಟ್ ಬರುತ್ತೆ ಇವಾಗ. ಅಂದರೆ ಒಂದು ಸೇಫ್ ಇರುತ್ತೆ, ಲಾಂಗ್ ಜಾಸ್ತಿ ಸಮಯ ನೋಟೆಲ್ಲ ಬರುತ್ತೆ ನೋಡಿ. ಈ ಥರ ಇದೆ. ಇದು ಎಷ್ಟು ದಿರಮ್ ಅಂದರೆ ಇಲ್ಲಿ ಬರೆದಿದ್ದಾರೆ ನೋಡಿ, 10 ದಿರಮ್. ನಿಮಗೆ ಗೊತ್ತಾಗಲ್ಲ, ಇಲ್ಲಿ ಬ್ಯಾಕ್ ಸೈಡಲ್ಲಿ ಗೊತ್ತಾಗುತ್ತೆ ನೋಡಿ, 10 ಅಂತ ಬರೆದಿದ್ದಾರೆ. ನಮಗಂದರೆ ಅರಬಿಕ್ ವರ್ಡ್ ಅಷ್ಟು ಗೊತ್ತಾಗಲ್ಲ. ಇವಾಗ ಒಂದೊಂದು ಗೊತ್ತಾಗುತ್ತೆ, ಆದರೂ ಕನ್ಫರ್ಮ್ ಮಾಡಬೇಕಾದ್ರೆ ಈಗ ನೋಟ್ ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ಅಂದರೆ 9 ಇಯರ್ಸ್ ಆಯಿತಲ್ಲ, ಎಕ್ಸ್ಪೀರಿಯನ್ಸ್ ಆಗಿದೆ. ಇಲ್ಲಿ ಯಾವಾಗ ಪ್ರಿಂಟ್ ಆಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಲಾಸ್ಟ್ ಇಯರ್ ಪ್ರಿಂಟ್ ಆಗಿದ್ದು ನೋಡ್ತಾ ಇರ್ಬೋದು ನೀವು. 10 ದಿರಮ್ 2023ರದ್ದು. ಇದು ಹೊಸ ನೋಟು. ಇದು ನಮ್ಮ UAE Sheikh, ಅಂದರೆ ರಾಜ ಇಲ್ಲಿದು, UAEದು.
ಅಂದರೆ ಇವಾಗ ಎಲ್ಲ ನೋಟು ಹಂಗೆ ಪ್ಲಾಸ್ಟಿಕ್ ಟೈಪಲ್ಲಿ ಬರುತ್ತೆ. ಅದಂದರೆ ಸೇಫ್, ಅಂದರೆ ನೀರಿಗೆ ಬಿದ್ದರೂ ಏನಾಗಲ್ಲ, ಹರಿಯಲ್ಲ, ಸೇಫ್ ಆಗಿರುತ್ತೆ. ಮತ್ತು ಲಾಂಗ್ ಯೂಸ್ ಬರುತ್ತಲ್ಲ, ಹಂಗಾಗಿ ಪ್ಲಾಸ್ಟಿಕ್ ಇದು ಮಾಡ್ತಾರೆ. ಹಂಗೆ ನೋಟು ಒಳ್ಳೇದಿದೆ ನೋಡಲಿಕ್ಕೆ. ಇಲ್ಲಿ ನೋಡಿ, ನಮ್ಮ ಫ್ರೆಂಡು ರವಾ ದೋಸೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ದೋಸೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಅವರಿಗೆ ರಜೆ ಇಲ್ಲ, ಡ್ಯೂಟಿ ಇದೆ, ಸೆಕೆಂಡ್ ಶಿಫ್ಟ್ ಮಧ್ಯಾಹ್ನ ನಂತರ. ಹಾಗೆ ಡ್ಯೂಟಿಗೆ ಹೋಗೋ ಮುಂಚೆ ದೋಸೆ ತಿಂದು ಹೋಗೋದಂತ ಅವ್ರದ್ದು ಪ್ಲ್ಯಾನಿಂಗ್. ಇಲ್ಲಿ ನೋಡಿ, ಇವರೇ ಜಿತೇಂದರ್ ಶಾ.
ಹಾಯ್.
ಸೆಲೂನ್ಗೆ ಹೋಗಿ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ತಲೆಗೆ ಎಣ್ಣೆಲ್ಲ ಹಾಕಿದ್ದೇನೆ. ನೋಡ್ತಿರ್ಬೋದು ನೀವು ಹೇಗೆ ಕಾಣಿಸ್ತಿದೆ ಅಂತ. ಅಂದರೆ ಸ್ವಲ್ಪ ಇಲ್ಲಿ ವಿ ಶೇಪ್ ಕೊಟ್ಟಿದ್ದೇನೆ. ನನಗೆ ವಿ ಶೇಪ್ ಅಂದರೆ ತುಂಬ ಇಷ್ಟ. ವಿ ಶೇಪ್ ಕೊಟ್ಟು ಸ್ವಲ್ಪ ಗಡ್ಡ ನಾನು ಜಾಸ್ತಿ ಬಿಡ್ತೇನೆ, ಹಾಗೆ ಸ್ವಲ್ಪ ವಿ ಶೇಪ್ ಕೊಟ್ಟಿದ್ದೇನೆ. ಮತ್ತು ಸೈಡಲ್ಲಿ ಸ್ವಲ್ಪ ಕಟ್ಟಿಂಗ್ ಮಾಡಿಸಿದ್ದೇನೆ ಅಷ್ಟೇ. ಮುಂದ್ಗಡೆ ಅಷ್ಟೇ ಇದೆ ಕೂದಲು, ಸ್ವಲ್ಪ ಸೆಟ್ಟಿಂಗ್ ಮಾಡಿಸಿದೆ ಹಾಗೆ. ಇವಾಗ ಔಟ್ಸೈಡ್ ಅಂದರೆ ನಾನು ಬರುವಾಗ, ಹೋಗುವಾಗ ಸ್ವಲ್ಪ ಬಿಸಿಲಿತ್ತು, ಬರುವಾಗ ಬಿಸಿಲಿಲ್ಲ. ಅಂದರೆ ಆವಾಗವಾಗ ಬಿಸಿಲಾಗುತ್ತೆ ಮತ್ತು ಮುಗಿಲು ಥರ ಬರುತ್ತೆ. ಹಾಗಾಗಿ ಅಷ್ಟು ಏನು ಇದಾಗಲ್ಲ, ಆಯಾಸ ಆಗಲ್ಲ ಹೋಗಿ ಬರುವಾಗ. ನೀವು ನೋಡ್ಬೋದು ಇಲ್ಲಿ ಹೇಗೆ ವೆದರ್ ನೋಡಿ ಹೇಗಿದೆ ಅಂತ. ಅಷ್ಟೇನು ಬಿಸಿಲಿಲ್ಲ ಈಗ. ಅಂದರೆ ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಆಮೇಲೆ ಸ್ವಲ್ಪ ಹೊತ್ತು ಇದು ಮುಗಿಲ್ ಥರ ಇರುತ್ತೆ, ನೆರಳಿರುತ್ತೆ. ಹಾಗಾಗಿ ಇವಾಗ ಎಲ್ಲ ರಜೆ ಎಲ್ಲ ಇದೆಲ್ಲ, ಅಂದರೆ ಈ ಥರ ವೆದರ್ ಇದ್ದರೆ ಸ್ವಲ್ಪ ಸುತ್ತಾಡಲಿಕ್ಕೆಲ್ಲ ಒಳ್ಳೆಯದಾಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿದ್ರೆ ಎಲ್ಲ ಔಟ್ಸೈಡ್ ಎಲ್ಲ ಹೋಗಲಿಕ್ಕೆ ಕಷ್ಟ ಆಗುತ್ತೆ. ಇವಾಗ ವೆದರ್ ಒಳ್ಳೇದಿದೆ ಈಗ. ಹಾಂ, ದಿನೇಶ, ದಿನೇಶ್ ಅವ್ರು ನೈಟ್ ಶಿಫ್ಟ್ ತಾನೆ? ನೈಟ್. Bus bus.
പിന്നെ ഒരു നിങ്ങൾ 350 ആണോ പറഞ്ഞത്? ഒരു 300-ൽ പിടിക്കണേ. നിങ്ങൾ നോക്ക്, നിങ്ങൾ സ്ഥിരമായിട്ട് തരുന്നില്ല. കാരണം എന്താ വെച്ചാൽ
ಹಾಂ, ಫಿಶ್ ಕರಿ.
300.
ಬಸ್.
ഭയങ്കര പ്രശ്നമാണ് അവിടെ.
ಸಾಂಬಾರ್.
ಹ್ಞೂ, ಸಾಂಬಾರು ತೋಳ. Bus bus bus, sambar.
Chicken and chicken biryani.
അപ്പോൾ നിങ്ങൾ സ്വന്തം പിന്നെ മറ്റേ ജെല്ലൂക്കൂലേ?
ಇವಾಗ ಗಂಟೆ 4 ಆಯಿತು. ಇವಾಗ ಒಂದು ಈವ್ನಿಂಗ್ ಚಾಯ್ ಕುಡಿಯುವಂತ ಬ್ಲ್ಯಾಕ್ ಟೀ ಮಾಡಿದ್ದೇನೆ. ಬ್ಲ್ಯಾಕ್ ಟೀ ಒಟ್ಟಿಗೆ ಅಂಗಡಿಯಿಂದ ಪಳಂಪುರಿ ತಗೊಂಡು ಬಂದೆ. ಪಳಂಪುರಿ ಅಂದರೆ ಬಾಳೆಹಣ್ಣಿನ ಫ್ರೈ, ಹಣ್ಣಿರುತ್ತೆ ಬಾಳೆಹಣ್ಣು ಒಳಗಡೆ, ಅದನ್ನು ಫ್ರೈ ಮಾಡಿ ಕೊಡ್ತಾರೆ ಪಳಂಪುರಿ. ಅದು ಟೀ ಒಟ್ಟಿಗೆ ತುಂಬ ಸಖತ್ತಾಗುತ್ತೆ. ಟೀ ಕುಡಿಬೇಕೀಗ. ನಾನು ಜಾಸ್ತಿಯಾಗಿ ಬ್ಲ್ಯಾಕ್ ಟೀಯೇ ಕುಡಿಯೋದು, ಟೀ ಕುಡಿಯಲ್ಲ, ಮಿಲ್ಕ್ ಟೀ. ಇವತ್ತು ನಾನು ಅಡುಗೆ ಮಾಡಿಲ್ಲ, ಹಾಗಾಗಿ ಬಿರಿಯಾನಿ ಆರ್ಡ್ರ್ ಮಾಡಿದ್ದೇನೆ. ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಒಂದು ಮೊಟ್ಟೆಯನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು, ಸೈಡಲ್ಲಿ ಮೊಟ್ಟೆ ಇದೆ. ಒಂದು ಡಬ್ಬದಲ್ಲಿ ಕೊಟ್ಟಿದ್ದಾರೆ ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಮತ್ತು ಇದರಲ್ಲಿ ಒಂದರಲ್ಲಿ ಉಪ್ಪಿನಕಾಯಿ ಇದೆ, ಒಂದರಲ್ಲಿ ಈರುಳ್ಳಿ ಇದೆ, ಒಂದರಲ್ಲಿ ಪಾಯಸ ಇದೆ, ಒಂದರಲ್ಲಿ ಮೊಸರು ಇದೆ. ಹಾಗೆ 4 ಡಬ್ಬ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ನಮ್ಮ ಊರಲ್ಲಿ ಗ್ರೇವಿ ಕೊಡ್ತಾರಲ್ಲ ಚಿಕನ್ ಬಿರಿಯಾನಿ, ಹಾಗೆ ಗ್ರೇವಿ ಕೊಡಲ್ಲ ಇಲ್ಲಿ. ಇಷ್ಟು ಐಟಮ್ ಇದೆ ಚಿಕನ್ ಬಿರಿಯಾನಿ. ಒಂದು ಪ್ಲೇಟಿಗೆ 14 ದಿರಾಮ್ ಇಲ್ಲಿ ಚಿಕನ್ ಬಿರಿಯಾನಿಗೆ. ಈಗ ಊಟ ಮಾಡಬೇಕು. ನೋಡ್ತಾ ಇರ್ಬೋದು, ಇದು ರೈಸ್ ಅಂದರೆ ಚಿಕ್ಕ ರೈಸ್, ಇದು ಬಾಸ್ಮತಿ ರೈಸ್ ಬರುತ್ತಲ್ಲ ಅದಲ್ಲ, ಜೀರಾ ಸಾಂಬಾರ್ ರೈಸ್ ಅಂತಾರೆ ಅದು. ಸಣ್ಣ ರೈಸ್, ಒಳ್ಳೆಯದಾಗುತ್ತೆ ಟೇಸ್ಟ್ ಇದ್ರದ್ದು ಬಿರಿಯಾನಿ. ಮತ್ತು ಒಂದು ಇದು ಮೊಸರು ಮತ್ತು ಈರುಳ್ಳಿ ಸಪ್ರೇಟ್ ಸಪ್ರೇಟ್ ಕೊಡ್ತಾರೆ. ನಮ್ಮೂರ ಕಡೆ ಎಲ್ಲ ಕಚಂಬರ್ ಮಾಡಿ ಒಂದೇ ಇದರಲ್ಲಿ ಹಾಕಿ ಕೊಡ್ತಾರೆ, ಹಂಗಿಲ್ಲ. ಇದು ಈರುಳ್ಳಿಗೆ ಅಂದರೆ ಸ್ವಲ್ಪ ಇದು ವಿನೆಗರ್ ಹಾಕಿ ಸ್ವಲ್ಪ ಹುಳಿ ಹುಳಿ ಥರ ಇರುತ್ತೆ ಈರುಳ್ಳಿ, ಚೆನ್ನಾಗಾಗುತ್ತೆ. ಇದೊಂದು ಪಾಯಸ ಮತ್ತೊಂದು ಉಪ್ಪಿನಕಾಯಿ. ನಾನು ಎಲ್ಲ ಬಿರಿಯಾನಿ ಹಾಕಿಲ್ಲ, ಸ್ವಲ್ಪ ಅರ್ಧದಷ್ಟು ಉಳಿದಿದೆ, ಅದನ್ನು ಎತ್ತಿಟ್ಟಿದ್ದೇನೆ. ಯಾಕಂದರೆ ಒಮ್ಮೆಗೆ ತಿನ್ನಲಿಕ್ಕೆ ಆಗಲ್ಲ ಇಷ್ಟು ಬಿರಿಯಾನಿ. ಹಾಗೆ ಇದರಲ್ಲಿ ಒಂದು ಬಿರಿಯಾನಿಯಲ್ಲಿ 2 ಪೀಸ್ ಚಿಕನ್ ಬರುತ್ತೆ, ಒಂದಿದೆ ಇಲ್ಲಿ, ಒಂದು ಇದ್ರ ಒಳಗಡೆ ಇದೆ. ಹಾಗಾಗಿ 2 ಪೀಸ್ ಬರುತ್ತೆ ಒಂದು ಪೀಸ್, ಒಂದು ಚಿಕನ್ ಬಿರಿಯಾನಿ ಪ್ಲೇಟಲ್ಲಿ. ಬಿರಿಯಾನಿ ಒಳ್ಳೆಯದಾಗುತ್ತೆ. ಇಲ್ಲೇ ಪಕ್ಕದಲ್ಲಿ ಹೋಟೆಲ್ ಇದೆ, ಅಲ್ಲಿಂದ ತರಿಸಿದ್ದು.